ನಮಸ್ತೆ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ಗ್ರುಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬದಂದು ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಆದರೆ ಇನ್ನೂ ಕೂಡ ಒಬ್ಬರಿಗೂ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ. ಇಪ್ಪತ್ತೊಂದನೇ ಕಂತಿನ ಹಣವನ್ನೇ ಇನ್ನೂ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಲೇ ಇದ್ದಾರೆ. ಹಾಗೂ ಇನ್ನು ಹತ್ತರಿಂದ ಹದಿನೈದು ಸಾವಿರ ಫಲಾನುಭವಿಗಳಿಗೆ ಗ್ರುಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಹಣ ಬಾಕಿ ಇದೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಿದ್ದಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ನಿಧಾನ ಆಗ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸ್ನೇಹಿತರೆ, ನಾನು ಕೂಡ ಒಬ್ಬ ಗ್ರುಹಲಕ್ಷ್ಮಿ ಫಲಾನುಭವಿ. ಗಣೇಶ ಹಬ್ಬದಂದು ನನಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬರ್ತದೆ ಅಂತ ಕಾಯ್ತಲೇ ಇದ್ದೆ. ಯಾಕಂದರೆ ಇಪ್ಪತ್ತೊಂದನೇ ಕಂತಿನ ಹಣ ನನ್ನ ಅಕೌಂಟ್ಗೆ ವರಮಹಾಲಕ್ಷ್ಮಿ ಹಬ್ಬದಂದು ಬಂದಿತ್ತು. ಅದೇ ರೀತಿ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಇಂದು ಹಬ್ಬದಂದು ಬರಬಹುದು ಎಂಬ ನಿರೀಕ್ಷೆ ಇಟ್ಕೊಂಡಿದ್ದೆ. ಆದರೆ ಇನ್ನೂ ಜಮಾ ಆಗಿಲ್ಲ. ನಿರಾಸೆ ಬೇಡ, ಯಾಕೆ ಇನ್ನೂ ಜಮಾ ಆಗಿಲ್ಲ ಅನ್ನೋ ಕಾರಣ ತಿಳ್ಕೊಳ್ಳೋಣ. ಕಾರಣ ಏನಂತ ತಿಳಿಯಲು ಪ್ರಯತ್ನ ಪಟ್ಟಾಗ ನನಗೆ ತಿಳಿದ ವಿಷಯ ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಗ್ರುಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಡಿ ಬಿ ಟಿ ಆ್ಯಪ್ನಲ್ಲಿ Released ಅಂತ ತೋರಿಸ್ತಾ ಇದೆ. ಆದರೆ ರಿಯಾಲಿಟಿಲಿ ಯಾವುದೇ ಫಲಾನುಭವಿಗಳಿಗೆ ಕೂಡ ಇನ್ನೂ ಸಿಕ್ಕಿಲ್ಲ. ಯಾರೊಬ್ಬರ ಅಕೌಂಟ್ಗೂ ಇನ್ನೂ ಜಮಾನೇ ಆಗಿಲ್ಲ. ಯಾಕೆ ಈ ರೀತಿ ಲೇಟ್ ಮಾಡ್ತಾ ಇದ್ದಾರೆ? ನಮ್ಮ ಅಕೌಂಟ್ಗೆ ಹಣ ಯಾಕೆ ಬಂದಿಲ್ಲ? ಸ್ಪಷ್ಟನೆ ನೀಡಿ, ಹಣ ರಿಲೀಸ್ ಮಾಡಿ ಅಂತ ಸರ್ಕಾರಕ್ಕೆ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಡಿ ಬಿ ಟಿ ಆ್ಯಪ್ನಲ್ಲಿ ಸ್ಪಷ್ಟವಾಗಿ ಇಪ್ಪತ್ತೆರಡನೇ ಕಂತು Released ಅಂತ ತೋರಿಸ್ತಿದೆ. ಆದರೆ ನಮ್ಮ ಖಾತೆಗಳಿಗೆ ಮಾತ್ರ ಇನ್ನೂ ಹಣ ಬಂದಿಲ್ಲ. ಇದರ ಫ್ಯಾಕ್ಟ್ ಏನಂದರೆ, ಡಿ ಬಿ ಟಿ ಆ್ಯಪ್ನಲ್ಲಿ Released ಅಂತ ತೋರಿಸ್ದ ಕೂಡಲೇ ಅಕೌಂಟ್ಗೆ ಜಮಾ ಆಗಲ್ಲ. ಸಾಮಾನ್ಯವಾಗಿ ಹತ್ತರಿಂದ ಹದಿನೈದು ದಿನಗಳೊಳಗೆ ಜಿಲ್ಲಾವಾರು ಹಂತ ಹಂತವಾಗಿ ಬ್ಯಾಂಕ್ ಖಾತೆಗೆ ಜಮಾ ಆಗತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಈ ಹಿಂದೆ ಕೂಡ ಹಲವಾರು ಕಂತುಗಳು ತಡವಾಗಿ ಬಂದಿದೆ. ಅದಕ್ಕೆ ಹಲವಾರು ರೀತಿ ಟೆಕ್ನಿಕಲ್ ಸಮಸ್ಯೆಗಳಿದ್ವು. ಈಗ ಹಣ ಜಮಾ ಮಾಡೋ ಪ್ರಕ್ರಿಯೆನೇ ಬದಲಾಗಿ ಕೇಂದ್ರೀಕೃತ ವ್ಯವಸ್ಥೆಯಿಂದ ಜಿಲ್ಲಾವಾರು ವಿತರಣೆಗೆ ಬದಲಾಗಿದೆ. ಈ ಹಲವಾರು ಕಾರಣಗಳಿಂದ ವಿಳಂಬ ಆಗ್ತಾ ಇದೆ. ಆಗಿತ್ತು ಕೂಡ ಸರ್ಕಾರದ ಹತ್ರ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇದೆಯೋ ಇಲ್ವೋ ಅಂತ ಹಲವಾರು ಜನ ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಇದ್ರು. ಅದಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸರ್ಕಾರದ ಹತ್ರ ಹಣ ಇಲ್ಲ ಅಂತ ಏನೂ ಇಲ್ಲ, ಬೇಕಾದಷ್ಟು ಹಣ ಇದೆ, ಆದರೆ ಪ್ರಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗಿದೆ ಅಂತ ಹೇಳ್ತಾ ಇದ್ರು.
ಸ್ನೇಹಿತರೆ, ಕಾರಣ ಏನಾದರೂ ಇರಲಿ, ಗ್ರುಹಲಕ್ಷ್ಮಿ ಯೋಜನೆಯಿಂದ ಬರುವ ಎರಡು ಸಾವಿರದಿಂದ ಸಾವಿರಾರು ಮನೆಗಳ ಕಷ್ಟ ನೋವು ಅಡಗಿದೆ. ಈ ಎರಡು ಸಾವಿರ ರೂಪಾಯಿಯಿಂದ ಮನೆ ಖರ್ಚು, ಮಕ್ಕಳ ಓದು, ಔಷಧಿ ಎಲ್ಲದಕ್ಕೂ ಡಿಪೆಂಡ್ ಆಗಿದ್ದೀವಿ. ಇದನ್ನು ನಂಬಿಕೊಂಡು ಹಲವಾರು ಕಾರ್ಯಗಳಿಗೆ ಕೈ ಕೂಡ ಹಾಕಿದ್ದೀವಿ. ಅದನ್ನು ಕಟ್ಟಬೇಕಾದ್ರೆ ದುಡ್ಡು ಬೇಕಲ್ವಾ? ಹಾಗಾಗಿ ಗೌರವಾನ್ವಿತ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಮನವಿ, ಹಣ ಡಿ ಬಿ ಟಿ ಆ್ಯಪ್ನಲ್ಲಿ Released ಅಂತ ತೋರಿಸ್ತಿದೆ ಅಂದಮೇಲೆ ಅದನ್ನು ತಕ್ಷಣವೇ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಿ. ಮಹಿಳೆಯರ ಬದುಕು ದಿನದಿಂದ ದಿನಕ್ಕೆ ಕಷ್ಟವಾಗುತ್ತಿದೆ. ದಯವಿಟ್ಟು ವಿಳಂಬ ಬೇಡ, ಕಂತು ತಕ್ಷಣ ಬಿಡುಗಡೆ ಮಾಡಿ. ಪ್ರತಿ ಕಂತು ಮಹಿಳೆಯರಿಗೆ ಕೇವಲ ಹಣವಲ್ಲ ಸ್ನೇಹಿತರೆ, ಅದು ಬದುಕಿಗೆ ಬೆಂಬಲ, ಮನೆಗೆ ಗೌರವ, ಮಕ್ಕಳಿಗೆ ಭರವಸೆ. ಅದಕ್ಕಾಗಿ ನಾವು ಒಟ್ಟಾಗಿ ಸರ್ಕಾರದ ಗಮನ ಸೆಳೆಯಬೇಕು. ಗ್ರುಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತು ತಕ್ಷಣ ಬಿಡುಗಡೆ ಮಾಡಿ ಎಂಬ ಮನವಿ ಸಲ್ಲಿಸೋಣ. ಇದು ನಮ್ಮ ಹಕ್ಕು, ನಮ್ಮ ಧ್ವನಿ. ಸ್ನೇಹಿತರೆ, ಈ ವಿಡಿಯೋಗೆ ನಿಮ್ಮ ಸಪೋರ್ಟ್ ಇದೆ ಎಂದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರಕ್ಕೆ ಒಟ್ಟಾಗಿ ಮನವಿ ಸಲ್ಲಿಸೋಣ. ಧನ್ಯವಾದಗಳು.